ಕುಂದಾಪುರ ನಗರದ ಹಂಗಳೂರು ಮೂರುಕೈ ಬಳಿಯ ಸರ್ವಿಸ್ ರಸ್ತೆಯಲ್ಲಿ ಸತತ ಸುರಿಯುತ್ತಿರುವ ಜಡಿ ಮಳೆಗೆ ಕಂದಕವೊಂದು ಸೃಷ್ಟಿಯಾಗಿದ್ದು, ದ್ವಿಚಕ್ರ ವಾಹನ ಸವಾರರು ಸರತಿಯಂತೆ ಬಿದ್ದು ಗಾಯಗೊಳ್ಳುತ್ತಿದ್ದರು. ಸಂಬಂಧಪಟ್ಟ ಇಲಾಖೆಯವರು ಮೌನ ವಹಿಸಿರುವುದರ ಬಗ್ಗೆ ಸಾರ್ವಜನಿಕರಿಂದ ಆಕ್ರೋಶ ವ್ಯಕ್ತವಾಗಿದೆ. ಅವೈಜ್ಞಾನಿಕ ಕಾಮಗಾರಿಯಿಂದಾಗಿ ಸ್ಥಳೀಯ ಸರ್ವಿಸ್ ರಸ್ತೆ ಮಳೆಗಾಲದಲ್ಲಿ ನೀರು ತುಂಬಿ ಸಾಕ್ಷಾತ್ ನದಿಯಂತೆ ಕಂಡುಬರುತ್ತಿದೆ. ವಾಹನ ಸವಾರರು ಅದರಲ್ಲಿಯೇ ವಾಹನ ಚಲಾಯಿಸುವ ಅಭ್ಯಾಸವನ್ನ ರೂಢಿ ಮಾಡಿಕೊಂಡಿದ್ರು. ಆದರೆ ಇದೀಗ ಸರ್ವಿಸ್ ರಸ್ತೆಯಲ್ಲಿ ಭಾರಿ ಆಳದ ಕಂದಕಗಳು ಸೃಷ್ಟಿಯಾಗಿ ನೀರು ತುಂಬಿಕೊಂಡಿದೆ. ಇದರ ಬಗ್ಗೆ ಅರಿವಿಲ್ಲದ ವಾಹನ ಸವಾರರು ಕಂದಕದಲ್ಲಿ ಉರುಳಿ ಬಿದ್ದು ಗಾಯಗೊಳ್ಳುತ್ತಿದ್ದಾರೆ. ಈ ಬಗ್ಗೆ ಸ್ಥಳೀಯರ ಸಹಿತ ಸಾರ್ವಜನಿಕರು ಸಂಬಂಧಪಟ್ಟ ಇಲಾಖೆಗಳಿಗೆ ದೂರು ಸಲ್ಲಿಸಿದ್ರೂ ಯಾವುದೇ ಕ್ರಮ ಕೈಗೊಳ್ಳಲಾಗಿಲ್ಲ ಎಂದು ಹೇಳಲಾಗಿದೆ. ಹೆಚ್ಚಿನ ದುರಂತ ಸಂಭವಿಸುವ ಮುನ್ನವೇ ಅಧಿಕಾರಿಗಳು ಎಚ್ಚೆತ್ತು ಶೀಘ್ರ ಕ್ರಮ ಕೈಗೊಳ್ಳಬೇಕಾಗಿ ಸಾರ್ವಜನಿಕರು ಆಗ್ರಹಿಸಿದ್ದಾರೆ.
ನಮಸ್ಕಾರ. ಇಲ್ಲಿ ನೋಡಿ, ವಿನಾಯಕದ ಹತ್ರ ದೊಡ್ಡ ಹೊಂಡ ಬಿದ್ದಿದೆ. ಯಾರಿಗೂ ಗೊತ್ತಾಗ್ತಾ ಇಲ್ಲ, ಎಷ್ಟು ಜನರಿಗೆ ಪ್ರಾಬ್ಲಮ್ ಆಗ್ತಾ ಇದೆ. ಯಾಕೆಂದ್ರೆ ಇಲ್ಲಿ ಅಂಗಡಿಯವರೆಲ್ಲ ಕಲ್ಲು ಗಿಡ ಎಲ್ಲ ಇಟ್ಟಲ್ಲಿ ಇಲ್ಲಿ ಎಲ್ಲ ಹೇಳಿದ್ರಂತೆ, ಅದು ನೀವು ಮಾಡ್ಲಿಕ್ಕಿಲ್ಲ, ಕೇಸ್ ಆಗ್ತದೆ, ನಿಮ್ದು ಎಷ್ಟು ಕೆಲಸ ಉಂಟು ಅಷ್ಟು ಮಾಡಿ, ಯಾರು ಬಿದ್ರೆ ಬೀಳಲಿ ಅಂತೇಳಿ ಹೇಳ್ತಾರಂತೆ ಯಾರು ಅಧಿಕಾರಿಗಳು. ಈ ತರ ಇದ್ರೆ ಇಲ್ಲಿ ಅಂಗಡಿಯವ್ರು ನಿಂತ್ಕೊಂಡು, ಇಲ್ಲಿ ನೋಡಿ ಎಲ್ಲರೂ ಎರಗ್ ನಿಂತ್ಕೊಂಡು ಅವ್ರು ರಸ್ತೆ ತೋರಿಸ್ತಾ ಇದ್ದಾರೆ ಎಲ್ರಿಗೂ, ಹೊಂಡ ಇದೆ ಅಂತೇಳಿ. ಇಲ್ಲಿ ನೋಡಿ ಗಾಡಿ ಎಲ್ಲ ಎಲ್ಲ ಬಂದವರಿಗೆಲ್ಲ ರಸ್ತೆ ತೋರಿಸ್ತಾ ಇದ್ದಾರೆ, ದೊಡ್ಡ ಹೊಂಡ ಆಗಿದೆ. ಅದಕ್ಕೇನಾದ್ರು ಪ್ರತಿಕ್ರಿಯೆ ಮಾಡ್ಬೇಕೀಗ ಆದಷ್ಟು ಬೇಗ. ಸಾರ್ವಜನಿಕರೆಲ್ಲ ಬಂದು ತುಂಬಾ ಜನ ಬಿದ್ದು ತುಂಬಾ ಜನರಿಗೆ ಪೆಟ್ಟಾಗಿದೆ ಇಲ್ಲಿಗೆ. ಇವ್ರಿಗೆ ಖಾಲಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗುವಂಥದ್ದೇ ಕೆಲಸ. ಇಲ್ಲಿ ನೋಡಿ ನೋಡಿ ಏನು ಅವಸ್ಥೆ ಆಗ್ತಿದೆ ನೋಡಿ. ಅಲ್ಲಿ ಒಂದು ಕಾರ್ ಈಗ ರಾಂಗ್ ಸೈಡಲ್ಲಿ ಹೋಗಿದೆ, ಹಾಗಾಗಿ ಅದು ಗೊತ್ತಾಗ್ತಾ ಇಲ್ಲ, ಇಲ್ಲಾಂದ್ರೆ ಮತ್ತೆ ಗೊತ್ತಾಗ್ತಾ ಇತ್ತು. ನೋಡಿ ಈಗ ಒಂದು 2 ಮಿನಿಟ್ಸ್ ಅಲ್ಲಿ ನೋಡಿ.